ಆತ್ಮೀಯ ಶಿಕ್ಷಕ ಮಿತ್ರರೇ, HRMS 2 ಅಲ್ಲಿ ಯಾವ ರೀತಿಯಾಗಿ ರಿಜಿಸ್ಟರ್ ಮಾಡ್ಕೋಬೇಕು, ನಮ್ಮ ಪೇಮೆಂಟನ್ನು ಯಾವ ರೀತಿಯಾಗಿ ನೋಡ್ಕೋಬೇಕು ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ನಾವು HRMS 2 ಅನ್ನು ಲಿಂಕನ್ನು ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇವೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಈಗ HRMS 2 ಯಾವ ರೀತಿ ಲಾಗಿನ್ ಆಗೋಣ ನೋಡೋಣ ಬನ್ನಿ. ಓಪನ್ ಮಾಡೋಣ. ಓಪನ್ ಮಾಡಿ ಹೊಸಬರಾಗಿದ್ದರೆ ಒಂದು ಪ್ರಥಮ ಬಾರಿಗೆ ನೀವೇನು ಮಾಡ್ಬೇಕಂದ್ರೆ ನೋಂದಣಿ ಮಾಡಬೇಕಾಗುತ್ತೆ. ಹೊಸ ಬಳಕೆದಾರರಿಗೆ ನೋಂದಣಿ ಮಾಡಬೇಕಾಗುತ್ತೆ. ಇಲ್ಲೇ ನಮ್ಮ KGID ನಂಬರನ್ನು ಹಾಕ್ತೀನಿ. ಆತ್ಮೀಯ ಮಿತ್ರರೇ, ಇಲ್ಲಿ ನೋಡ್ತಾ ಇದ್ದೀರಿ ನೀವು. ಇಲ್ಲಿ KGI number ಹಾಕಬೇಕು. KGI number ಇಲ್ಲಿರ್ತಕ್ಕಂಥ ಕ್ಯಾಪ್ಚಾ ಕೋಡನ್ನು ಇಲ್ಲಿ ಹಾಕಬೇಕು. ಹಾಕಿ ಮುಂದೆ ಸಾಗಬೇಕು. ಈ ನಿಮ್ಮ ಮೊಬೈಲ್ ನಂಬರಿಗೆ ಒಂದು OTP ಕಳಿಸಲಾಗ್ತದೆ, 6 ಅಂಕಿಯ ಸಂಖ್ಯೆ. ಆ OTPಯನ್ನು ಇಲ್ಲಿ ನಮೂದಿಸಬೇಕು. ನಮೂದಿಸಿ ಇಲ್ಲೇ ಸಬ್ಮಿಟ್ಮೆಂಟ್ ಕೊಡಬೇಕಾಗುತ್ತೆ. OTP ಹಾಕಿದ ನಂತರ ಸಬ್ಮಿಟ್ಮೆಂಟ್ ಇದೆ ನೋಡಿ, ಈ ಸಬ್ಮಿಟ್ಮೆಂಟು ಕೊಡಬೇಕಾಗುತ್ತೆ. ನಂತರ ಈ ಪೇಜ್ ತೆರೆದುಕೊಳ್ಳುತ್ತದೆ. ಈ ಪೇಜ್ ತೆರೆದುಕೊಂಡ ನಂತರ ಹೊಸ ಪಾಸ್ವರ್ಡನ್ನು ನಾವು ಸೃಷ್ಟಿ ಮಾಡಬೇಕಾಗುತ್ತೆ. ಸೃಷ್ಟಿ ಮಾಡಬೇಕಾದಾಗ 8 ಅಕ್ಷರಗಳಿರಬೇಕು. ಅದು ದೊಡ್ಡ ಅಕ್ಷರ ಮತ್ತು ಸಣ್ಣ ಅಕ್ಷರ ಮಿಶ್ರಣ ಇರಬೇಕು. ಹಾಗೂ ಒಂದು ಇದು ಇರಬೇಕು, ಒಂದು ಸಿಂಬಲ್ ಇರಬೇಕು. ಈ ರೀತಿಯಾಗಿ 8, ಕನಿಷ್ಠ 8 ಇರಬೇಕು, ಗರಿಷ್ಠ 16 ಇರಬೇಕು. ನಾನು ಈಗ ಪಾಸ್ವರ್ಡನ್ನು ರಚನೆ ಮಾಡ್ತಾ ಇದ್ದೇನೆ. ಆತ್ಮೀಯರೇ, ಈ ರೀತಿಯಾಗಿ ಪಾಸ್ವರ್ಡ್ ಹಾಕಿದ ನಂತರ ನಾವು ಎಲ್ಲ ಗ್ರೀನಾಗಿ ಕಾಣ್ತದೆ. ಇಲ್ಲಿ ಪಾಸ್ವರ್ಡನ್ನು ಹಾಕಿದ್ದೇವೆ. ಪಾಸ್ವರ್ಡ್ ಹಾಕಿ ಮುಂದೆ ಇಲ್ಲಿ ಸಬ್ಮಿಟ್ಮೆಂಟ್ ಇದೆ ನೋಡಿ, ಇಲ್ಲಿ ಸಬ್ಮಿಟ್ಮೆಂಟ್ ಇದೆ ನೋಡಿ, ಇದನ್ನು ಸಬ್ಮಿಟ್ಮೆಂಟ್ ಕೊಡುತ್ತೇವೆ. ಆಗ ಡನ್ ಅಂತ ಬರುತ್ತೆ ನೋಡಿ, ಡನ್ ಅಂತ ಬಂದಿದೆ ನೋಡಿ.
ಈಗ ನಾವು KGID number ಮತ್ತು ಪಾಸ್ವರ್ಡನ್ನು ಹಾಕಿ ಮುಂದೆ ಅಂತಿದೆ ನೋಡಿ, ಅದು ಮುಂದೆ ಇಲ್ಲಿದೆ ನೋಡಿ, ಇದನ್ನು ನಾವು ಕ್ಲಿಕ್ ಮಾಡಬೇಕು. ಪಾಸ್ವರ್ಡ್ ಹಾಕಿ ಕ್ಯಾಪ್ಚಾ ಕೋಡ್ ಹಾಕಿದ ನಂತರ ಈ ರೀತಿಯಾಗಿ OTP 6 ಅಂಕಿ ಸಂಖ್ಯೆಯ OTP ಕಳಿಸಲಾಗುತ್ತದೆ. ಕಳಿಸಿದ ಮೇಲೆ ಈ OTPಯನ್ನು ಇಲ್ಲಿ ನಮೂದಿಸಬೇಕು. ನಮೂದಿಸಿ ಸಬ್ಮಿಟ್ಮೆಂಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ರಜೆ, ನಿಮ್ಮ ರಜೆ ಕೂಡ ನಿರ್ವಹಿಸಬಹುದು ಈ HRMS 2 ಅಲ್ಲಿ. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ನಿಮ್ಮ ಸಾಲವನ್ನು ಟ್ರ್ಯಾಕ್ ಕೂಡ ಮಾಡಬಹುದು. ಈ ರೀತಿಯಾಗಿ ಸಂಪೂರ್ಣವಾದ ವಿವರವನ್ನು ಪ್ರಾಥಮಿಕ ಶಾಲಾ ಶಿಕ್ಷಕರು ಮತ್ತು ಹೈಸ್ಕೂಲ್ ಶಿಕ್ಷಕರು ಪಡೆಯಬಹುದಾಗಿದೆ. ನೆಕ್ಸ್ಟ್ ಅಂತ ಕೊಡ್ತೀನಿ. ಪೇ ಸ್ಲಿಪ್ಪನ್ನು ಪ್ರತಿ ತಿಂಗಳ ನಿಮ್ಮ ಪೇ ಸ್ಲಿಪ್ಪನ್ನು ತೆಗೆದುಕೊಳ್ಳಬಹುದು ಮತ್ತು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಇಂಥ ವಿಶೇಷವಾದಂಥ ಫ್ಯೂಚರ್ಗಳನ್ನು ಹೊಂದಿದೆ ಈ HRMS 2. ಈಗ ಗೆಟ್ ಸ್ಟಾರ್ಟ್ ಅಂತ ಕ್ಲಿಕ್ ಮಾಡಬೇಕು. ಕೆಳಗಡೆ ಇದೆ ನೋಡಿ, ಇಲ್ಲಿ ನಿಮಗೆ ಸ್ಪಷ್ಟವಾಗಿ ತೋರಿಸ್ತೇನೆ. ಇಂಥ ಉಪಯುಕ್ತ ವಿಡಿಯೋಗಳಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಯಾರೂ ಮರೆಯಬಾರದು. ಇಲ್ಲೇ ಗೆಟ್ ಸ್ಟಾರ್ಟ್ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಬೇಕು. ಆತ್ಮೀಯ ಶಿಕ್ಷಕ ಮಿತ್ರರೇ, ಈ ಒಂದು ಪೇಜ್ ತೆರೆದುಕೊಳ್ಳುತ್ತದೆ. ಪೇಜ್ ತೆರೆದುಕೊಂಡಾಗ ಈ ರೀತಿಯಾಗಿ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಮುಂಬರುವ ರಜಾ ದಿನಗಳು ಮಾಹಿತಿ ಕೊಡ್ತದೆ. ಇಲ್ಲಿ ನೋಡಿ, ಮುಂಬರುವ ರಜಾ ದಿನಗಳು. ಆಮೇಲೆ ಇಲ್ಲಿ OTP, ನಿಮ್ಮ OTP ಯಾರೊಂದಿಗೆ ಹಂಚಿಕೊಳ್ಬೇಡಿ. ನಿಮ್ಮ ಖಾತೆಯನ್ನು ಮರುಪಡೆಯಲು ಇಮೇಲನ್ನು ಸೇರಿಸಿ ಅಂತ ಇದೆ. ಸೇವೆಗಳು ಅಂತಿದೆ ನೋಡಿ, ಇಲ್ಲಿ ವೀಕ್ಷಣೆ ಮಾಡಬಹುದು. ಸೇವೆಗಳು ಇಲ್ಲಿ ವೀಕ್ಷಣೆ ಅಂತ ಇದೆ ನೋಡಿ, ಇಲ್ಲಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಈ ರೀತಿಯಾಗಿ HRMS 2 ಅಲ್ಲಿ ಮಾಹಿತಿಗಳು ಬರುತ್ತವೆ. ಒಂದನೇದಾಗಿ ಇಲ್ಲಿ ವೇತನ ಪಟ್ಟಿಯನ್ನು ನೋಡ್ಬೋದು. ಇಲ್ಲಿ ರಜಾ ದಿನಗಳನ್ನು ನೋಡಬಹುದಾಗಿದೆ. ಇಲ್ಲಿ ಸಾಲ ಮಾಡಿದರೆ ಸಾಲ ಎಷ್ಟು ಉಳಿತು ಅದನ್ನು ನೋಡಬಹುದಾಗಿದೆ. ಮತ್ತು ಮುಂಗಡ, ಹಬ್ಬದ ಮುಂಗಡ ತೊಗೊಂಡಿದ್ದರೆ ಇದು ಇರ್ತದೆ. ಆಮೇಲೆ ವಿಮೆಗಳು LIC ಆಗಿರ್ಬೋದು, KGID ಆಗಿರಲಿ ನೋಡ್ಬೋದು. ಇಲ್ಲಿ ವಸೂಲಾತಿ ಇರ್ತದೆ, ಇಲ್ಲಿ ಸಹಾಯವಾಣಿ ಇರ್ತದೆ.
ಈಗ ವೇತನ ಪಟ್ಟಿ ಮೇಲೆ ಕ್ಲಿಕ್ ಮಾಡೋಣ ಬನ್ನಿ. ಈ ರೀತಿಯಾಗಿ ನೀವು ಡಿಸೆಂಬರ್ ತಿಂಗಳ ಯಾವ ವರ್ಷ ಬೇಕು, ಈ ಡಿಸೆಂಬರ್ ತಿಂಗಳ ಒಂದು ಬಂದಿದೆ, ಡಿಸೆಂಬರಿಂದ ಬಂದಿದೆ HRMS 2. ಇಲ್ಲಿ ನಾವು ಇದನ್ನು ಕ್ಲಿಕ್ ಮಾಡೋದರ ಮೂಲಕ ಇಲ್ಲಿ ಕಣ್ಣೈತಲ್ಲ, ಈ ಐಕಾನ್ ಮೇಲೆ ಕ್ಲಿಕ್ ಮಾಡೋದರ ಮೂಲಕ ಈ ಒಟ್ಟು ವೇತನ ಎಷ್ಟಿದೆ ನೋಡ್ಬೋದಾಗಿದೆ. ಆಮೇಲೆ ಎಷ್ಟು ಕಡಿತ ಆಗಿದೆ ನೋಡ್ಬೋದು. ನಿವ್ವಳ ಪಾವತಿ ಅಂದರೆ ನೆಟ್ ಅಮೌಂಟ್ ಎಷ್ಟು ಬರ್ತಿದೆ ಅಂತ ನೋಡ್ಬೋದಾಗಿದೆ. ಇಲ್ಲ ನಮ್ಮ ಶಿಕ್ಷಕರು KG ಇದು ಸ್ಯಾಲ್ರಿ ಸರ್ಟಿಫಿಕೇಟ್ ಸ್ಯಾಲ್ರಿಯನ್ನು ಎಷ್ಟು ಅಂತೇಳಿ ಡೌನ್ಲೋಡ್ ಮಾಡಿಕೊಳ್ಳಬಹುದಾಗಿದೆ, ಇದನ್ನು ಮಾಡಿಕೊಳ್ಳಬಹುದಾಗಿದೆ. ಆಮೇಲೆ ಇಲ್ಲಿ ಕೆಳಗೆ ನೋಡ್ತಾ ಇದ್ದೀರಿ ಆತ್ಮೀಯ ಶಿಕ್ಷಕ ಮಿತ್ರರೇ, ಕೆಳಗೆ ಬನ್ನಿ. ಕೆಳಗೆ ಅಂದ್ರೆ ಬೇಸಿಕ್ ಎಷ್ಟಿದೆ ನಿಮ್ಮದು ಅದನ್ನು ತೋರಿಸುತ್ತೆ. ಇಲ್ಲಿ ಬೇಸಿಕ್, ಆಮೇಲೆ ಇಲ್ಲಿ DA, ಇಲ್ಲಿ HRA. ಈ ರೀತಿಯಾಗಿ ಸಂಪೂರ್ಣವಾದ ಮಾಹಿತಿ ನಿಮಗೆ ಈ HRMS 2 ಅಲ್ಲಿ ದೊರೆಯಲಿದೆ. ಇಲ್ಲಿ ಈ ರೀತಿಯಾಗಿ ಸಂಪೂರ್ಣವಾದ ಮಾಹಿತಿ ಇದೆ. ಆಮೇಲೆ ಇಲ್ಲಿ ನೀವು ನೋಡ್ಬೋದು ಗಳಿಕೆ ಅಂತಿದೆ, ಗಳಿಕೆಗಳು ಇಲ್ಲಿ ನೋಡ್ಬೋದು ಆತ್ಮೀಯರೇ, ಗಳಿಕೆಗಳು, ಆಮೇಲೆ ಎಷ್ಟು ನಿಮ್ಮದು ಕಡಿತ ಆಗ್ಯದ, ಇದನ್ನು ಕ್ಲಿಕ್ ಮಾಡೋದ್ರ ಮೂಲಕ ಮಾಹಿತಿ ಪಡೆಯಬಹುದಾಗಿದೆ. ಡಿಡಕ್ಷನ್ ಅಂದರೆ ಏನಪ್ಪ ಅಂದರೆ ಕಡಿತಗಳು. ಕಡಿತ ಒಳಗೆ ಯಾವ್ಯಾವ ಕಟ್ಟಾಗಿದ್ದಾವೆ ನೋಡ್ಬೋದು ಇಲ್ಲಿ. ಇಲ್ಲಿ ಕಡಿತಗಳಲ್ಲಿ PT, pay tax, ಆಮೇಲೆ NPS national pension scheme, ಆಮೇಲೆ JS, ಆಮೇಲೆ ಕ್ಯಾಸಾ, ಆಮೇಲೆ KGIDC ಎಷ್ಟು ಐತೆ ಅಂತ ನೋಡಲಿಕ್ಕೆ ನಾವು ನೋಡ್ಬೋದಾಗಿದೆ. ನಾವು ಕನ್ನಡದಲ್ಲಿ ನೋಡ್ತಾ ಇದ್ದೀವಿ. ಕನ್ನಡದಲ್ಲಿ ನಮಗೆ ಬೇಡಪ್ಪ ಅಂತಂದ್ರೆ ನಾವು ಇಂಗ್ಲೀಷಲ್ಲಿ ಕೂಡ ನಾವು ನೋಡ್ಬೋದಾಗಿದೆ. ಯಾವ ರೀತಿಯಾಗಿ ನೋಡ್ಬೇಕಂತಂದ್ರೆ ಇಲ್ಲಿ ನಿಮ್ಗೆ ಮೇಲ್ಗಡೆ ಒಂದು ಲ್ಯಾಂಗ್ವೇಜ್ ಕಾಣ್ತಾ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಈಗ ಕೆಳಗಡೆ ಇದೇನಿದೆ ನೋಡಿ, ಇದನ್ನು ನೋಡ್ತಾ ಇದ್ದೀರಲ್ಲ, ಇದನ್ನು ಕ್ಲಿಕ್ ಮಾಡೋದರೊಂದಿಗೆ ಅಂದರೆ ಇಂಗ್ಲೀಷ್ ಮಾಡೋದರೊಂದಿಗೆ ನಾವೇನು ಮಾಡ್ಬೋದು ಅಂದ್ರೆ ನಮ್ಮ ಇಂಗ್ಲೀಷ್ ಮಾಹಿತಿಯನ್ನು ಇಂಗ್ಲೀಷನ್ನು ಪಡೆಯಬಹುದಾಗಿದೆ. ಇಲ್ಲಿ ಇಂಗ್ಲೀಷ್ ಮಾಡಿದ್ದೀನಿ.
ಈ ರೀತಿಯಾಗಿ ಇಂಗ್ಲೀಷ್ ಕೂಡ ನಾವು ನೋಡ್ಬೋದಾಗಿದೆ. ಇಲ್ಲಿ ನೋಡ್ಬೋದು. ಇಲ್ಲಿ ನೀವು ನೋಡ್ತಾ ಇದ್ದೀರಿ ಆತ್ಮೀಯ ಮಿತ್ರರೇ, ಇಲ್ಲಿ ನೋಡ್ತಾ ಇದ್ದೀರಿ. ಇಲ್ಲಿ ನಮಗೆ ಪೇಮೆಂಟ್ ಸ್ಲಿಪ್ ಬೇಕಾಗ್ತದೆ, ಇದು ನೋಡ್ಬೋದು. ಲೀವ್ ಸ್ಯಾಂಕ್ಷನ್ ಇದು ನೋಡ್ಬೋದು. ಲೋನು, ಅಡ್ವಾನ್ಸು, ಇನ್ಸೂರೆನ್ಸು, ರಿಕವರೀಸು, ಈ ರೀತಿಯಾಗಿ ಯಾವುದು ಬೇಕು ನಿಮಗೆ ಮಾಹಿತಿ ಅದನ್ನು ಕ್ಲಿಕ್ ಮಾಡೋದರೊಂದಿಗೆ ಆ ಸೇವೆಯನ್ನು ಪಡೆದುಕೊಳ್ಳಬಹುದು. ಇಲ್ಲಿ ಮೈ ಪ್ರೊಫೈಲ್ ಅಂತೇಳಿ ಕ್ಲಿಕ್ ಮಾಡಿದರೆ ನಿಮ್ಮ ಪ್ರೊಫೈಲ್ ಬರುತ್ತದೆ. ಇಲ್ಲಿದೆ ನೋಡಿ ಮೈ ಪ್ರೊಫೈಲ್, ಮೈ ಪ್ರೊಫೈಲ್ ಇದು. ನಿಮಗೆ EL ಎಷ್ಟು ಜಮಾ ಅದಾವ ಅಂತ ನೋಡಬೇಕಾಗಿತ್ತಂದ್ರೆ ಆತ್ಮೀಯ ಮಿತ್ರರೇ, ಇಲ್ಲಿ ಲೀವ್ ಅಂತಿದೆ ನೋಡಿ, ಲೀವ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನೋಡಿ ಅರ್ನಿಂಗ್ ಲೀವ್ ಎಷ್ಟಿದೆ ಅಂತೇಳಿ ಇಲ್ಲಿ ಗೊತ್ತಾಗುತ್ತೆ ನೋಡಿ. ಹಾಫ್ ಲೀವ್ ಇವು. ಆಮೇಲೆ ಮುಂಬರುವ ಹಾಲಿಡೇ ಮಾಹಿತಿಯನ್ನು ಕೊಡ್ಬೋದು. ಆಮೇಲೆ ನಾವು ಈ ಒಂದು ಇದರಲ್ಲಿ ಈ encash for leave, request for leave encash, ELಗಳನ್ನು surrender ಮಾಡೋದು ಮಾಡ್ತೀವಲ್ಲ, ಅದನ್ನು ಇಲ್ಲೇ ಅರ್ಜಿಯನ್ನು ಸಲ್ಲಿಸಬಹುದು. ಈ ರೀತಿಯಾಗಿ ಇರುತ್ತೆ. ಅಪ್ಲೈ ಫಾರ್ ನೀವು ಏನು ಎನ್ಕ್ಯಾಶ್ ಅಂತ ನೋಡಿ, ಇದನ್ನು ಕ್ಲಿಕ್ ಮಾಡೋದರೊಂದಿಗೆ ಈ ಸೇವೆಯನ್ನು ಪಡೆದುಕೊಳ್ಳಬಹುದು. ಆತ್ಮೀಯ ಶಿಕ್ಷಕ ಮಿತ್ರರೇ, ಇಂಥ ಹೊಸ ಹೊಸ ವಿಡಿಯೋಗಳು ನಿಮ್ಮ ಮುಂದೆ ಬರುತ್ತವೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಪ್ರೆಸ್ ಮಾಡೋದು ಮರಿಬೇಡಿ. ನಿಮ್ಮ ಆತ್ಮೀಯ ಮಿತ್ರ ಶ್ರೀ ಎಸ್ ಎಲ್ ಐರ್ಸಂಗ್, ವಿಜಯಪುರ. ನಮಸ್ಕಾರಗಳೊಂದಿಗೆ.